ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ದೇವಿ ಭಾಗವತದಲ್ಲಿ ಹಾವು ಕಡಿದು ರೋಹಿತನ ಮೃತ್ಯು, ರಾಣಿಯ ವಿಲಾಪ, ಅವರ ಕುರಿತು ಚಾಂಡಾಲನ ಕ್ರೂರವಾದ ವ್ಯವಹಾರ ಎಂಬ ಕಥಾಭಾಗಕ್ಕೆ ಸ್ವಾಗತ. ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಒಮ್ಮೆ ರಾಜಕುಮಾರ ರೋಹಿತನು ಆಟವಾಡಲು ಹೊರಗೆ ಹೋಗಿದ್ದನು. ಅವನೊಂದಿಗೆ ಅನೇಕ ಬಾಲಕರು ಇದ್ದರು. ಆಟವಾಡಿದ ಬಳಿಕ ಅವನು ದರ್ಭೆಗಳನ್ನು ಕೀಳತೊಡಗಿದನು. ತನ್ನ ಶಕ್ತಿಗನುಸಾರವಾಗಿ ಬಹಳ ಕೋಮಲ ಕುಶಗಳನ್ನು ಕಿತ್ತುಕೊಂಡನು. ಇದರಿಂದ ಗುರುಗಳಿಗೆ ಸಂತೋಷವಾಗಬಹುದು ಎಂದು ಹೇಳುತ್ತಾ ಎರಡು ಕೈಗಳಿಂದ ಕುಶಗಳನ್ನು ಕಿತ್ತುಕೊಂಡನು. ಉತ್ತಮ ಲಕ್ಷಣವುಳ್ಳ ಸಮಿಧೆಗಳನ್ನು ದರ್ಭೆಗಳನ್ನು ಸಾಕಷ್ಟು ಸಂಗ್ರಹಿಸಿದನು. ಅಗ್ನಿಹೋತ್ರಕ್ಕಾಗಿ ಮುತ್ತುಗದ ಸಮಿಧೆಗಳನ್ನು ಅವನು ಕಿತ್ತುಕೊಂಡನು. ಎಲ್ಲವನ್ನು ಕಟ್ಟುಕಟ್ಟಿ ತಲೆಯಲ್ಲಿ ಎತ್ತಿಕೊಂಡು ರೋಹಿತನು ಬರಿಕಾಲಿಂದಲೇ ಹೊರಟನು. ಸುಕುಮಾರನಾದ್ದರಿಂದ ನಡೆಯುವಾಗ ಬಳಲಿದನು. ಆಗ ಅವನಿಗೆ ಬಾಯಾರಿಕೆಯೂ ಆಗಿತ್ತು. ಆದ್ದರಿಂದ ಅವನು ಜಲಾಶಯದ ಬಳಿಗೆ ಹೋಗಿ ಹೊರೆಯನ್ನು ಇಳಿಸಿ ಒಂದು ಹುತ್ತದ ಮೇಲೆ ಇಟ್ಟನು. ನೀರನ್ನು ಕುಡಿದು ಸ್ವಲ್ಪ ಹೊತ್ತು ಅಲ್ಲೇ ವಿಶ್ರಮಿಸಿದನು. ಮತ್ತೆ ಆ ಹೊರೆಯನ್ನು ಎತ್ತಿಕೊಳ್ಳುವಷ್ಟರಲ್ಲಿ ವಿಶ್ವಾಮಿತ್ರನ ಪ್ರೇರಣೆಯಿಂದ ಒಂದು ದೊಡ್ಡ ಕೃಷ್ಣ ಸರ್ಪವು ಹುತ್ತದಿಂದ ಹೊರಬಂತು. ಭಯಂಕರ ಆಕೃತಿಯ ಆ ಹಾವು ರಾಜಕುಮಾರ ರೋಹಿತನನ್ನು ಕಚ್ಚಿತು. ಕಚ್ಚುತ್ತಲೇ ರೋಹಿತನು ನೆಲಕ್ಕೆ ಬಿದ್ದು ಸತ್ತೇ ಹೋದನು. ಇದನ್ನು ನೋಡಿ ಜೊತೆಯ ಬಾಲಕರು ಬ್ರಾಹ್ಮಣನ ಆಶ್ರಮಕ್ಕೆ ಓಡಿ ಬಂದರು. ಭಯದಿಂದಾಗಿ ಆ ಹುಡುಗರು ಗಾಬರಿಗೊಂಡಿದ್ದರು. ಅತ್ಯಂತ ಕಾತರದಿಂದ ರೋಹಿತನ ತಾಯಿಯ ಬಳಿಗೆ ಹೋಗಿ ಹೇಳತೊಡಗಿದರು. ವಿಪ್ರದಾಸಿಯೇ, ನಿನ್ನ ಮಗನು ಆಡಲಿಕ್ಕಾಗಿ ಹೊರಗೆ ಹೋಗಿದ್ದನು. ನಾವೆಲ್ಲರೂ ಜೊತೆಗೆ ಹೋಗಿದ್ದೆವು. ಅಲ್ಲಿ ಹಾವು ಕಡಿದು ಅವನ ಪ್ರಾಣಗಳು ಹೊರಟು ಹೋದವು. ವಜ್ರಾಘಾತದಂತಹ ಆ ಮಾತನ್ನು ಕೇಳಿ ರಾಣಿಯು ಮೂರ್ಛಿತಳಾಗಿ ಬುಡ ಕಡಿದ ಬಾಳೆ ಗಿಡದಂತೆ ನೆಲಕ್ಕುರುಳಿದಳು. ಆಗ ಬ್ರಾಹ್ಮಣನು ಕುಪಿತನಾಗಿ ರಾಣಿಯ ಮೇಲೆ ನೀರನ್ನು ಸಿಂಪಡಿಸಿದನು. ಒಂದು ಕ್ಷಣದಲ್ಲಿ ರಾಣಿಯು ಎಚ್ಚರಗೊಂಡಾಗ ಆಕೆಯಲ್ಲಿ ಇಂತೆಂದನು: ದುಷ್ಟೆ, ಸಾಯಂಕಾಲ ಅಳುವುದು ಅಶುಭ ಸೂಚಕವಾಗಿದೆ. ಇದರಿಂದ ಮನೆಯಲ್ಲಿ ದರಿದ್ರತೆ ಬರುತ್ತದೆ. ಇದನ್ನು ತಿಳಿದು ಏಕೆ ಅಳುತ್ತಿರುವೆ? ನಿನ್ನ ಹೃದಯದಲ್ಲಿ ಸ್ವಲ್ಪವೂ ಲಜ್ಜೆಗೆ ಸ್ಥಾನವಿಲ್ಲವೇ? ಹೀಗೆ ಬ್ರಾಹ್ಮಣನು ನುಡಿದಾಗ ರಾಣಿಯು ಯಾವ ಉತ್ತರವನ್ನು ಕೊಡಲಿಲ್ಲ. ಬಡಪಾಯಿ ಆಕೆಯು ಪುತ್ರ ಶೋಕದಿಂದ ಸಂತಪ್ತಳಾಗಿ ಅಳುತ್ತಿದ್ದಳು. ಆಕೆಯ ದುಃಖ ತುಂಬಿದ ವಾಣಿಯಿಂದ ತಾನು ಅಳುವ ಕಾರಣವನ್ನು ಬ್ರಾಹ್ಮಣನಲ್ಲಿ ತಿಳಿಸಿದಳು.
ಸ್ವಾಮಿ, ನನ್ನ ಸಣ್ಣ ಮಗು ಹೊರಗೆ ಹೋಗಿದ್ದ, ಅವನಿಗೆ ಹಾವು ಕಚ್ಚಿ ಅವನ ಮೃತ್ಯುವಾಗಿದೆ. ಸುವ್ರತನೇ, ನಾನು ಆ ಬಾಲಕನನ್ನು ನೋಡಲು ಹೋಗುತ್ತಿದ್ದೇನೆ. ನನಗೆ ದಯವಿಟ್ಟು ಅಪ್ಪಣೆ ಕೊಡಿರಿ. ಏಕೆಂದರೆ ಇನ್ನು ಆ ಪುತ್ರನ ದರ್ಶನ ನನಗಾಗಿ ಪರಮ ದುರ್ಲಭವಾಗಿದೆ. ಹೀಗೆ ಕರುಣಾಪೂರ್ಣ ವಚನವನ್ನಾಡಿ ರಾಣಿಯು ಪುನಃ ಅಳತೊಡಗಿದಳು. ಆಗ ಕ್ರೋಧಿ ಬ್ರಾಹ್ಮಣನು ಆಕೆಯಲ್ಲಿ ಪುನಃ ಇಂತೆಂದನು: ನೀಚ ವ್ಯವಹಾರದಲ್ಲಿ ತತ್ಪರಳಾದ ಮೂರ್ಖಳೇ, ನಿನಗೆ ಪಾಪದ ಅರಿವು ಇಲ್ಲವೇನು? ನೋಡು, ಒಡೆಯನಿಂದ ಸಂಬಳ ಪಡೆದು ಅವನ ಕಾರ್ಯವನ್ನು ಚೆನ್ನಾಗಿ ಮಾಡದ ವ್ಯಕ್ತಿಗೆ ಅತ್ಯಂತ ಭಯಂಕರ ರೌರವ ನರಕಕ್ಕೆ ಹೋಗಬೇಕಾಗುತ್ತದೆ. ಒಂದು ಕಲ್ಪ ನರಕವನ್ನು ಅನುಭವಿಸಿದ ಬಳಿಕ ಕೋಳಿಯಾಗಿ ಅವನು ಹುಟ್ಟುವನು. ನಿನ್ನ ಹೃದಯದಲ್ಲಿ ಕಿಂಚಿತ್ತಾದರೂ ಪರಲೋಕದ ಭಯವಿದ್ದರೆ ಬಂದು ಕೂಡಲೇ ನನ್ನ ಕಾರ್ಯದಲ್ಲಿ ತೊಡಗು. ಆಗ ಬ್ರಾಹ್ಮಣನು ಹೀಗೆ ಹೇಳಿದಾಗ ನಡುಗುತ್ತಾ ರಾಣಿಯು ಅವನಲ್ಲಿ ಹೇಳಿದಳು, ಸ್ವಾಮಿ, ನನ್ನ ಮೇಲೆ ಕೃಪೆ ತೋರಿರಿ. ನಾ ಈಗ ಪ್ರಸನ್ನರಾಗಿರಿ. ನಾನು ಬಾಲಕನನ್ನು ನೋಡುವಷ್ಟು ಸಮಯ ನನಗೆ ಹೋಗಲು ಅನುಮತಿ ನೀಡಿರಿ. ಹೀಗೆ ಹೇಳಿ ರಾಣಿಯು ಬ್ರಾಹ್ಮಣನ ಕಾಲಿಗೆ ಬಿದ್ದಳು. ಪುತ್ರ ಶೋಕದಿಂದ ಅತ್ಯಂತ ದುಃಖಿಯಾದ ಕಾರಣ ಆಕೆಯು ವಿಲಪಿಸುತ್ತಾ ಅಳುತ್ತಿದ್ದಳು. ಬಳಿಕ ರೋಷದಿಂದ ಕಣ್ಣು ಕೆಂಪಗಾಗಿಸಿ ಆ ಕ್ರೋಧಿ ಬ್ರಾಹ್ಮಣನು ರಾಣಿಯಲ್ಲಿ ಪುನಃ ನುಡಿದನು, ನಿನ್ನ ಮಗನಿಂದ ನನಗೆ ಏನು ಪ್ರಯೋಜನ? ನೀನು ಮೊದಲಿಗೆ ಮನೆಯ ಕೆಲಸ ಮಾಡು. ನೀನು ನನ್ನ ಕೊರಡೆ ಏಟನ್ನು ಕೊಡುವ ಸಿಟ್ಟನ್ನು ತಿಳಿಯಯ್ಯ. ಈ ಪ್ರಕಾರ ಬ್ರಾಹ್ಮಣನು ಹೇಳಿದಾಗ ರಾಣಿಯು ಧೈರ್ಯದಿಂದ ಅವನ ಮನೆಯ ಕೆಲಸಕ್ಕೆ ತೊಡಗಿದಳು. ಕಾಲುಗಳನ್ನೊತ್ತುವುದು, ಎಣ್ಣೆ ತಿಕ್ಕುವುದು ಮೊದಲಾದ ಕಾರ್ಯಗಳಲ್ಲಿ ಅರ್ಧ ರಾತ್ರಿ ಕಳೆದು ಹೋಯಿತು. ಆಗ ಬ್ರಾಹ್ಮಣನು ರಾಣಿಯಲ್ಲಿ ಹೇಳಿದನು, ಈಗ ನೀನು ಮಗನ ಬಳಿಗೆ ಹೋಗಬಲ್ಲೆ. ಅವನ ದಹನವೇ ಮೊದಲಾದ ಸಂಸ್ಕಾರವನ್ನು ಪೂರೈಸಿ ಬೇಗನೆ ಮರಳಿ ಬರುವುದು. ಅದರಿಂದ ನನ್ನ ಮನೆ ಕೆಲಸದಲ್ಲಿ ಯಾವುದೇ ತೊಂದರೆಯಾಗಬಾರದು. ಆಗ ರಾಣಿಯು ಒಬ್ಬಂಟಿಗಳಾಗಿಯೇ ಆ ಮಧ್ಯರಾತ್ರಿಯಲ್ಲಿ ಅಳುತ್ತಾ ಎಡವುತ್ತಾ ಪುತ್ರನ ಬಳಿಗೆ ಹೋದಳು. ತನ್ನ ಸತ್ತ ಮಗನನ್ನು ನೋಡಿ ಶೋಕದಿಂದ ಆಕೆಯ ಹೃದಯ ಸಂತಪ್ತವಾಯಿತು. ಗುಂಪಿನಿಂದ ಅಗಲಿದ ಹೆಣ್ಣು ಜಿಂಕೆಯಂತೆ ಅಥವಾ ಕರುವನ್ನು ಅಗಲಿದ ಹಸುವಿನಂತೆ ಆಕೆಯು ಕಂಡುಬರುತ್ತಿದ್ದಳು. ಕಾಶಿಯಿಂದ ಹೊರಗೆ ಬರುತ್ತಲೇ ಆಕೆಯ ಮೃತಕುಮಾರನು ಕಾಣಿಸಿದನು. ಕರಿ ಕಾಷ್ಟ ಕುಶ ತೃಣದ ಆಸರೆಯಿಂದ ಆ ಬಾಲಕನು ನೆಲದಲ್ಲಿ ಬಿದ್ದಿದ್ದನು. ಆಗ ದುಃಖದ ಕಾರಣ ಅತ್ಯಂತ ಅಧೀರಳಾಗಿ ಪರಮ ನಿಷ್ಠುರ ಶಬ್ದಗಳನ್ನು ಪ್ರಯೋಗಿಸುತ್ತಾ ರಾಣಿಯು ವಿಲಾಪ ಮಾಡತೊಡಗಿದಳು. ಮಗು, ನೀನು ನನ್ನ ಮುಂದೆ ಬಾರೋ, ಹೇಳು, ಈಗ ನೀನು ಏಕೆ ಸಿಟ್ಟಾಗಿರುವೆ? ನೀನು ಪದೇ ಪದೇ ಅಮ್ಮ ಅಮ್ಮ ಎಂದು ಹೇಳುತ್ತಾ ನನ್ನ ಎದುರಿಗೆ ಸದಾ ಬರುತ್ತಿದ್ದೆ. ಹೀಗೆ ಹೇಳಿ ರಾಣಿಯು ಕೆಲವು ಹೆಜ್ಜೆ ಮುಂದುವರೆದು ಮೂರ್ಛಿತಳಾಗಿ ಮೃತ ಪುತ್ರನ ಮೇಲೆ ಕುಸಿದು ಬಿದ್ದಳು. ಮತ್ತೆ ಎಚ್ಚರಗೊಂಡು ಎರಡೂ ಕೈಗಳಿಂದ ಬಾಲಕನನ್ನು ಎತ್ತಿಕೊಂಡಳು. ಅವನ ಬಾಯಿಗೆ ಬಾಯನ್ನು ಇಟ್ಟು ಅತ್ಯಂತ ಹೃದಯ ವಿದ್ರಾವಕ ಶಬ್ದಗಳನ್ನು ಪ್ರಯೋಗಿಸುತ್ತಾ ನಿಟ್ಟುಸಿರು ಬಿಡುತ್ತಾ ಅಳತೊಡಗಿದಳು. ಕೈಗಳಿಂದ ತಲೆಯನ್ನು ಎದೆಯನ್ನು ಬಡಿದುಕೊಂಡು ಅವಳು ಹೀಗೆ ವಿಲಾಪ ಮಾಡುತ್ತಿದ್ದಳು. ಆ ಪುತ್ರನೇ, ಅಯ್ಯೋ ಶಿಶುವೇ, ಎಲೈ ಮಗನೇ, ಆ ನನ್ನ ಸುಕುಮಾರ ಮಗುವೆ, ನೀನು ಎಲ್ಲಿಗೆ ಹೋದೆ? ಅಯ್ಯೋ ರಾಜನೇ, ನೀವು ಎಲ್ಲಿಗೆ ಹೋಗಿರುವಿರಿ? ಈ ಬಾಲಕನನ್ನಾದರೂ ನೋಡಿರಲ್ಲ. ಪ್ರಾಣಗಳಿಗಿಂತಲೂ ಮಿಗಿಲಾದ ಪ್ರೇಮಪಾತ್ರನಾದ ಪುತ್ರನು ಎಂದು ಸತ್ತು ನೆಲಕ್ಕೆ ಬಿದ್ದಿರುವನು. ಮತ್ತೆ ಆ ರಾಣಿಯು ಎಲ್ಲಾದರೂ ಬಾಲಕನ ಪ್ರಾಣವು ಮರಳಿ ಬಂದಿಲ್ಲವಲ್ಲ ಎಂದು ಮೃತಪುತ್ರನ ಮುಖವನ್ನು ನಿಟ್ಟಿಸಿದಳು. ಮುಖಚೇಷ್ಟೆಯಿಂದ ಜೀವಿತನಾಗಿಲ್ಲ ಎಂದು ತಿಳಿದಾಗ ಪುನಃ ಮೂರ್ಛಿತಳಾಗಿ ಬಿದ್ದು ಬಿಟ್ಟಳು. ಎಚ್ಚರವಾದಾಗ ಪುನಃ ಕೈಯಿಂದ ಬಾಲಕನ ಮುಖವನ್ನು ಹಿಡಿದುಕೊಂಡು ಇಂತೆಂದಳು: ಮಗು, ಈ ಭಯಂಕರ ನಿದ್ರೆಯನ್ನು ತ್ಯಜಿಸಿಬಿಡು, ಬೇಗನೆ ಎಚ್ಚರನಾಗು. ನಡುರಾತ್ರಿಯ ಸಮಯವು ಕಳೆದು ಹೋಯಿತು. ನೂರಾರು ತೋಳಗಳು ಕೂಗುತ್ತಿವೆ. ಭೂತ ಪ್ರೇತ ಪಿಶಾಚ ಡಾಕಿನಿಯರ ಗುಂಪುಗಳಿಂದ ಭಯಂಕರ ಶಬ್ದಗಳು ಕಿವಿಗಳಿಗೆ ಕೇಳುತ್ತಿವೆ. ಸೂರ್ಯಾಸ್ತವಾಗುತ್ತಲೇ ನಿನ್ನ ಮಿತ್ರರೆಲ್ಲರೂ ಮನೆಗಳಿಗೆ ಹೋಗಿರುವರು. ಕೇವಲ ನೀನೊಬ್ಬನೇ ಇಲ್ಲಿ ಹೇಗೆ ಉಳಿದೆ? ಸೂತ ಪುರಾಣಿಕರು ಹೇಳುತ್ತಾರೆ, ಶೌನಕರೇ, ಹೀಗೆ ವಿಲಾಪ ಮಾಡಿದ ಬಳಿಕ ದುರ್ಬಲ ಶರೀರವುಳ್ಳ ಆ ರಾಣಿಯು ಪುನಃ ಹೀಗೆ ಅಳತೊಡಗಿದಳು. ಹಾ ಶಿಶುವೆ, ನೀನು ಅನಾಥ ಬಾಲಕನಾಗಿರುವೆ. ಹಾ ಸುಕುಮಾರ ವತ್ಸ, ನಿನಗೆ ಜನರು ರೋಹಿತ ಎಂದು ಹೇಳುತ್ತಾರೆ. ಎಲೈ ಪುತ್ರನೇ, ನಾನು ಇಷ್ಟು ಮಾತನಾಡಿದರೂ ನೀನು ಏಕೆ ಉತ್ತರಿಸುತ್ತಿಲ್ಲ? ಮಗನೇ, ನಾನು ನಿನ್ನ ತಾಯಿಯಲ್ಲವೇ? ಅದನ್ನು ನೀನು ಅರಿಯಯ್ಯ. ನನ್ನ ಕಡೆಗೆ ದೃಷ್ಟಿ ಬೀರು. ಮಗು, ನಮಗೆ ರಾಜ್ಯ ಬಿಡಬೇಕಾಗಿ ಬಂತು. ರಾಜ್ಯದ ಆಡಳಿತ ಕೈಜಾರಿ ಹೋಯಿತು. ಪತಿದೇವರು ನನ್ನನ್ನು ಬೇರೆಯವರಿಗೆ ಮಾರಿಬಿಟ್ಟರು ಮತ್ತು ನಾನು ದಾಸಿಯಾಗಿ ನೇಮಕಗೊಂಡೆ. ಇಷ್ಟು ವಿಪತ್ತನ್ನು ಎದುರಿಸಿದರು ನಾನು ಕೇವಲ ನಿನ್ನನ್ನು ನೋಡಿ ಜೀವನ ಕಳೆಯುತ್ತಿದ್ದೆ. ಮಗನೇ, ನೀನು ಹುಟ್ಟಿದಾಗ ಬ್ರಾಹ್ಮಣರು ಭವಿಷ್ಯವನ್ನು ನುಡಿದಿದ್ದರು. ಈ ಬಾಲಕನು ದೀರ್ಘಾಯುವು, ಪೃಥಿವಿಯ ಶಾಸಕನು, ಪುತ್ರ ಪೌತ್ರರಿಂದ ಸಂಪನ್ನನು, ಶೂರವೀರನು, ದಾನಿಯು, ಪರಾಕ್ರಮಿಯು, ಗುರು ದೇವತಾ ಬ್ರಾಹ್ಮಣ ಉಪಾಸಕನು, ತಂದೆ ತಾಯಿಯರಲ್ಲಿ ಪ್ರೇಮವುಳ್ಳವನು, ಸತ್ಯವಾದಿಯು ಹಾಗೂ ಜಿತೇಂದ್ರಿಯನು ಆಗುವನು ಎಂದು ಅಂದಿದ್ದರು.
ಪುತ್ರನೇ, ಅವರ ಮಾತೆಲ್ಲ ಇವೆಲ್ಲ ಮಾತುಗಳು ಎಂದು ಸುಳ್ಳಾಗಿ ಹೋಯಿತಲ್ಲ. ವತ್ಸ, ನಿನ್ನ ಕೈಯಲ್ಲಿ ಚಕ್ರ, ಮೀನು, ಛತ್ರ, ಶ್ರೀವತ್ಸ, ಸ್ವಸ್ತಿಕ, ಧ್ವಜ, ಕಲಶ ಹಾಗೂ ಚಾಮರ ಮೊದಲಾದ ಚಿಹ್ನೆಗಳಿದ್ದು ಇತರ ಶುಭ ಲಕ್ಷಣಗಳು ಇವೆ. ಅವೆಲ್ಲವೂ ಈಗ ನಿಷ್ಫಲವಾದುವಲ್ಲ. ಪೃಥಿವಿಯನ್ನು ಆಳುವ ರಾಜನೇ, ಅಯ್ಯೋ, ನಿಮ್ಮ ರಾಜ್ಯ, ಮಂತ್ರಿಮಂಡಲ, ಸಿಂಹಾಸನ, ಛತ್ರ, ಖಡ್ಗ, ಧನ ಇವೆಲ್ಲವೂ ಎಲ್ಲಿಗೆ ಹೋಯಿತು? ಪುತ್ರನೇ, ಅಯೋಧ್ಯೆ, ಗಗನಚುಂಬಿ ಸೌಧಗಳು, ಆನೆ, ಕುದುರೆ, ರಥ ಮತ್ತು ಪ್ರಜೆ ಇವೆಲ್ಲದರ ಜೊತೆಗೆ ನೀನು ನನ್ನನ್ನು ಬಿಟ್ಟು ಎಲ್ಲಿಗೆ ಹೋಗಿರುವೆ? ಅಯ್ಯೋ ಕಾಂತ, ಹೇ ಮಹಾರಾಜ, ನೀವು ಎಲ್ಲಿಗೆ ಆಗಮಿಸಿ ನನ್ನ ಪ್ರಿಯಪುತ್ರನನ್ನು ನೋಡಿರಿ. ಅವನು ಆಡುತ್ತಾ ಎದೆಯ ಮೇಲೆ ಏರಿ ಕುಂಕುಮ ಕೇಸರದಿಂದ ಅವನು ಕೆಂಪಾಗಿ ಶರೀರಕ್ಕೆ ಹತ್ತಿಕೊಂಡ ಕೆಸರಿನಿಂದ ನಿಮ್ಮ ಎದೆಯನ್ನು ಮಲಿನಗೊಳಿಸುತ್ತಿದ್ದನು. ಕೆಲವೊಮ್ಮೆ ತೊಡೆಯಲ್ಲಿ ಕುಳಿತು ಅವನು ಬಾಲ ಚಪಲತೆಯಿಂದ ನಿಮ್ಮ ಹಣೆಯ ಕಸ್ತೂರಿ ಮಿಶ್ರಿತ ಚಂದನವನ್ನು ಅಳಿಸಿಬಿಡುತ್ತಿದ್ದನು. ಮಣ್ಣು ಮೆತ್ತಿಕೊಂಡ ಅವನ ಮುಖವನ್ನು ಸ್ನೇಹದಿಂದ ನೀವು ಮುದ್ದಿಸುತ್ತಿದ್ದಿರಿ. ಅವನ ಮುಖದ ಮೇಲೆ ಇಂದು ನೊಣಗಳು ಹಾರಾಡುತ್ತಿರುವುದನ್ನು ನೋಡುತ್ತಿದ್ದೇನೆ. ಹಾ ರಾಜನೇ, ಅದೇ ನಿಮ್ಮ ಪುತ್ರನು ಇಂದು ಸತ್ತು ಬಡವನಂತೆ ನೆಲದಲ್ಲಿ ಬಿದ್ದಿರುವನು. ಅವನನ್ನು ನೋಡಬಾರದೆ? ಹಾ ದೈವವೇ, ಹಿಂದಿನ ಜನ್ಮದಲ್ಲಿ ನನ್ನಿಂದ ಇಂತಹ ಯಾವ ಕೆಟ್ಟ ಕೆಲಸ ನಡೆದಿದೆಯೋ ಅದರ ಫಲವಾಗಿ ಅಂತ್ಯ ಕಾಣದ ದುಃಖವನ್ನು ಭೋಗಿಸುತ್ತಿದ್ದೇನೆ. ಹಾ ಪುತ್ರನೇ, ಮಗನೇ, ಆ ನನ್ನ ಸುಂದರ ಕುಮಾರನೇ. ಹೀಗೆ ಗಟ್ಟಿಯಾಗಿ ರಾಣಿಯು ಅಳುತ್ತಿದ್ದಳು. ಅವಳು ಅಳುತ್ತಿದ್ದ ಶಬ್ದವು ನಾಗರಿಕರ ಕಿವಿಗೆ ಬಿತ್ತು. ಅವರ ನಿದ್ರೆ ಹಾರಿಹೋಯಿತು. ಅತ್ಯಂತ ಆಶ್ಚರ್ಯಗೊಂಡು ಅವರು ಓಡುತ್ತಾ ರಾಣಿಯ ಬಳಿಗೆ ಬಂದರು. ನಾಗರಿಕರು ಕೇಳಿದರು, ನೀನು ಯಾರಾಗಿರುವೆ? ಯಾರ ಬಾಲಕನು ಇವನು? ನಿನ್ನ ಪತಿಯು ಎಲ್ಲಿರುವನು? ರಾತ್ರಿಯ ಸಮಯದಲ್ಲಿ ನಿರ್ಭಯಳಾಗಿ ನೀನು ಒಬ್ಬಂಟಿಗಳಾಗಿ ಎಲ್ಲಿಂದ ಬಂದು ಅಳುತ್ತಿರುವೆ? ಹೀಗೆ ಕೇಳಿದಾಗಲೂ ರಾಣಿಯಿಂದ ನಾಗರಿಕರಿಗೆ ಯಾವ ಉತ್ತರವೂ ಸಿಗಲಿಲ್ಲ. ಆಗ ರಾಣಿಯ ಕುರಿತು ನಾಗರಿಕರ ಮನಸ್ಸಿನಲ್ಲಿ ಸಂದೇಹ ಉತ್ಪನ್ನವಾಯಿತು. ಭಯದಿಂದ ಅವರ ಶರೀರದ ರೋಮಗಳು ನೆಟ್ಟಗಾದವು. ಕೈಗಳಲ್ಲಿ ಆಯುಧವನ್ನು ಧರಿಸಿ ಅವರು ಪರಸ್ಪರ ಆಡಿಕೊಂಡರು, ನಿಶ್ಚಯವಾಗಿಯೂ ಈಕೆ ಸ್ತ್ರೀಯಲ್ಲ, ಏಕೆಂದರೆ ಈಕೆಯ ಬಾಯಿಂದ ಯಾವ ಮಾತು ಹೊರಡುವುದಿಲ್ಲ. ಖಂಡಿತವಾಗಿ ಇವಳು ಬಾಲಕರನ್ನು ತಿನ್ನುವ ಪಿಶಾಚಿಯೇ ಆಗಿರಬೇಕು. ಆದ್ದರಿಂದ ಪ್ರಯತ್ನಪೂರ್ವಕ ಇವಳನ್ನು ಕೊಂದು ಹಾಕಬೇಕು. ಯಾವುದಾದರೂ ಆದರಣೀಯ ಸ್ತ್ರೀಯಾಗಿದ್ದರೆ ಈ ಘೋರ ರಾತ್ರಿಯಲ್ಲಿ ಇಲ್ಲಿ ಹೊರಗೆ ಇರುತ್ತಿದ್ದಳೆ? ಏನೇ ಇರಲಿ, ಈ ಪಿಶಾಚಿಯು ಯಾರದೋ ಪುತ್ರನನ್ನು ತಿನ್ನಲು ಇಲ್ಲಿಗೆ ತಂದಿರುವಳು.
ಹೀಗೆ ಪರಸ್ಪರ ವಿಚಾರ ವಿನಿಮಯ ಮಾಡಿ ಕೆಲವು ಜನರು ಕೂಡಲೇ ರಾಣಿಯ ಕೂದಲನ್ನು ಹಿಡಿದುಕೊಂಡರು. ಬೇರೆ ಕೆಲವರು ರಾಣಿಯ ಎರಡು ಭುಜಗಳನ್ನು ಹಿಡಿದುಕೊಂಡರು. ಕೆಲವರ ಕೈಗಳು ರಾಣಿಯ ಕತ್ತನ್ನು ಹಿಡಿದುಕೊಂಡವು. ರಾಕ್ಷಸಿಯೇ, ನೀಗ ನೀನು ತಪ್ಪಿಸಿಕೊಳ್ಳಲಾರೆ. ಹೀಗೆ ಹೇಳುತ್ತಾ ಅನೇಕ ಶಸ್ತ್ರಧಾರಿ ನಾಗರಿಕರು ರಾಣಿಯನ್ನು ಎಳೆದುಕೊಂಡು ಚಾಂಡಾಲನ ಬಳಿಗೆ ಕೊಂಡು ಹೋದರು ಹಾಗೂ ಚಾಂಡಾಲನಿಗೆ ಒಪ್ಪಿಸಿದರು. ಜೊತೆಗೆ ಹೇಳಿದರು, ಚಾಂಡಾಲನೇ, ಇವಳು ಮಕ್ಕಳನ್ನು ತಿನ್ನುವ ರಾಕ್ಷಸಿಯಾಗಿದ್ದಾಳೆ. ನಾವು ಇವಳನ್ನು ಹೊರಗೆ ನೋಡಿದೆವು. ನೀನು ಈಗಲೇ ಎಲ್ಲಾದರೂ ಹೊರಗೆ ಕೊಂಡು ಹೋಗಿ ಈಕೆಯನ್ನು ಕೊಂದು ಬಿಡು. ಆಗ ಚಾಂಡಾಲನು ರಾಣಿಯನ್ನು ನೋಡಿ ಹೇಳಿದನು, ನಾನು ಈಕೆಯನ್ನು ಬಲ್ಲೆನು. ಅನೇಕರು ಈಕೆಯ ಕುರಿತು ಚರ್ಚೆ ಮಾಡಿರುವರು. ಜನರ ಮಕ್ಕಳನ್ನು ಇವಳು ತಿಂದು ಬಿಡುತ್ತಾಳೆ ಎಂದೆನಿಸುತ್ತದೆ. ಆದರೆ ಮೊದಲು ಯಾರೂ ಈಕೆಯನ್ನು ನೋಡಲಿಲ್ಲ. ನೀವೆಲ್ಲರೂ ಇವಳನ್ನು ಹಿಡಿದು ದೊಡ್ಡ ಪುಣ್ಯ ಕಾರ್ಯ ಮಾಡಿರುವಿರಿ. ನಿಮ್ಮ ಕೀರ್ತಿ ಜಗತ್ತಿನಲ್ಲಿ ಸದಾ ಇದ್ದೀತು. ಸರಿ, ಈಗ ನೀವೆಲ್ಲ ಸುಖವಾಗಿ ಇಲ್ಲಿಂದ ತೆರಳಿರಿ. ಯಾರು ಗೋ, ಬ್ರಾಹ್ಮಣ, ಸ್ತ್ರೀ ಮತ್ತು ಬಾಲಕನನ್ನು ವಧಿಸುವನು, ಸ್ವರ್ಣವನ್ನು ಕದಿಯುವನು, ಬೆಂಕಿ ಹಚ್ಚುವನು, ದಾರಿಯನ್ನು ತಡೆಯುವನು, ಹೆಂಡ ಕುಡಿಯುವನು, ಗುರುಶಯ್ಯ ಗಾಮಿಯೋ, ಶ್ರೇಷ್ಠ ಪುರುಷರನ್ನು ವಧಿಸುವನು, ಅವನನ್ನು ವಧಿಸಿದರೆ ಪುಣ್ಯವೇ ಬರುತ್ತದೆ. ಇಂತಹ ಕಾರ್ಯದಲ್ಲಿ ತತ್ಪರಳಾದ ಬ್ರಾಹ್ಮಣ ಸ್ತ್ರೀಯನ್ನಾದರೂ ಕೊಂದು ಹಾಕುವುದರಲ್ಲಿ ದೋಷವಿಲ್ಲ. ಆದ್ದರಿಂದ ಈಕೆಯ ವಧೆ ನನಗೆ ಯೋಗ್ಯವೇ ಆಗಿದೆ. ಹೀಗೆ ಹೇಳಿ ಚಾಂಡಾಲನು ಗಟ್ಟಿಯಾದ ಹಗ್ಗಗಳಿಂದ ರಾಣಿಯನ್ನು ಕಟ್ಟಿಹಾಕಿದನು. ಮತ್ತೆ ಆಕೆಯ ಕೂದಲನ್ನು ಹಿಡಿದು ಚಾವಟಿಯಿಂದ ಹೊಡೆದನು. ಅನಂತರ ಚಾಂಡಾಲನು ಕಠೋರ ಮಾತನಾಡುತ್ತಾ ಹರಿಶ್ಚಂದ್ರನನ್ನು ಕರೆದು ತಿಳಿಸಿದನು, ಕೆಲವೋ ದಾಸನೇ, ನೀನು ಯಾವ ವಿಚಾರ ಮಾಡದೆ ಈ ದುರಾಚಾರಣಿ ಸ್ತ್ರೀಯನ್ನು ಕೂಡಲೇ ವಧಿಸಿಬಿಡು. ಚಾಂಡಾಲನ ಈ ವಜ್ರಪಾತದಂತಿರುವ ವಚನವನ್ನು ಕೇಳಿ ಸ್ತ್ರೀವಧೆಯ ಆ ಶಂಕೆಯಿಂದ ಹರಿಶ್ಚಂದ್ರನ ಶರೀರ ನಡುಗಿತು. ಅವನು ಚಾಂಡಾಲನಲ್ಲಿ ಹೇಳಿದನು, ನಾನು ಈ ಕಾರ್ಯವನ್ನು ಮಾಡಲು ಅಸಮರ್ಥನಾಗಿದ್ದೇನೆ. ನನಗೆ ಬೇರೆ ಯಾವುದಾದರೂ ಕಾರ್ಯ ಮಾಡಲು ಅಪ್ಪಣೆ ಕೊಡು. ಇದಲ್ಲದೆ ನೀವು ಹೇಳಿದ ಅಸಾಧ್ಯ ಕಾರ್ಯವನ್ನು ನಾನು ಮಾಡಿಬಿಡುವೆ. ರಾಜ ಹರಿಶ್ಚಂದ್ರನ ಮಾತನ್ನು ಕೇಳಿ ಚಾಂಡಾಲನು ಅವನಲ್ಲಿ ಹೇಳಿದನು, ಕೆಲವೋ, ನೀನು ಹೆದರಬೇಡ. ಖಡ್ಗವನ್ನೆತ್ತಿಕೊಂಡು ಈಕೆಯನ್ನು ಕೊಂದು ಹಾಕು. ಏಕೆಂದರೆ ಈಕೆಯ ವಧೆಯು ಪುಣ್ಯಪ್ರದವಾಗಿದೆ. ಬಾಲಕರನ್ನು ಭಯಪಡಿಸುವ ಈ ರಾಕ್ಷಸಿಯನ್ನು ಎಂದಿಗೂ ರಕ್ಷಿಸಬಾರದು. ಚಾಂಡಾಲನ ಮಾತನ್ನು ಕೇಳಿ ರಾಜನು ಉತ್ತರಿಸಿದನು, ಯಾವುದೇ ರೀತಿಯಿಂದಲಾದರೂ ಸ್ತ್ರೀಯನ್ನು ರಕ್ಷಿಸಬೇಕು. ಸ್ತ್ರೀಯನ್ನು ಎಂದೂ ಕೊಲ್ಲಬಾರದು. ಏಕೆಂದರೆ ಸ್ತ್ರೀವಧೆಯು ಮಹಾಪಾಪವಾಗಿದೆ ಎಂದು ಧರ್ಮಪರಾಯಣ ಮುನಿಗಳ ಅಭಿಪ್ರಾಯವಾಗಿದೆ. ತಿಳಿದೋ ತಿಳಿಯದೆಯೋ ಸ್ತ್ರೀಯ ಹತ್ಯೆ ಮಾಡುವವನಿಗೆ ಮಹಾಭಯಂಕರ ರೌರವ ಎಂಬ ನರಕದಲ್ಲಿ ಬಿದ್ದು ಕಷ್ಟಗಳನ್ನು ಅನುಭವಿಸಬೇಕಾಗುವುದು.
ಚಾಂಡಾಲನು ಹೇಳಿದನು, ಅಯ್ಯ, ಇಷ್ಟು ಹೇಳಲು ಕೇಳಲು ಯಾವ ಅವಶ್ಯಕತೆಯೂ ಇಲ್ಲ. ಮಿಂಚಿನಂತೆ ಹೊಳೆಯುವ ಈ ಹರಿತವಾದ ಖಡ್ಗವನ್ನು ಕೈಗೆತ್ತಿಕೋ. ಏಕೆಂದರೆ ಒಬ್ಬನನ್ನು ಕೊಂದರೆ ಅನೇಕರು ಸುಖಿಗಳಾಗುವ ಸಂಭವವಿದ್ದರೆ ಅವನ ಹಿಂಸೆ ನಿಶ್ಚಯವಾಗಿ ಪುಣ್ಯಪ್ರದವಾಗಿದೆ. ಈ ದುಷ್ಟಳು ಜಗತ್ತಿನಲ್ಲಿ ಅನೇಕ ಮಕ್ಕಳನ್ನು ತಿಂದು ಬಿಟ್ಟಿರುವಳು. ಆದ್ದರಿಂದ ಈಕೆಯನ್ನು ಕೂಡಲೇ ಕೊಂದು ಹಾಕಬೇಕು. ಇವಳು ಸತ್ತಾಗ ಜಗತ್ತಿನ ಒಂದು ಅಶಾಂತಿಯು ಮುಗಿದು ಹೋಗುವುದು. ಆಗ ರಾಜ ಹರಿಶ್ಚಂದ್ರನು ಹೇಳುತ್ತಾನೆ, ಚಾಂಡಾಲ ರಾಜನೇ, ಜೀವನವಿಡೀ ಎಂದು ಸ್ತ್ರೀವಧೆಯನ್ನು ಮಾಡಲಾರೆ ಎಂದು ನಾನು ಪ್ರತಿಜ್ಞೆ ಮಾಡಿರುವೆನು. ಆದ್ದರಿಂದ ಸ್ತ್ರೀವಧೆ ಎಂಬ ಘೋರ ಕಾರ್ಯವು ನನ್ನಿಂದ ಆಗಲಾರದು. ಚಾಂಡಾಲನು ಹೇಳಿದನು, ದುಷ್ಟ, ಸ್ವಾಮಿಯಾದ ನನ್ನ ಕಾರ್ಯವನ್ನು ಬಿಟ್ಟು ಬೇರೆ ಕೆಲಸವೇನಿದೆ ನಿನಗೆ? ನೀನೀಗ ಸಂಬಳ ಪಡೆದು ನನ್ನ ಕಾರ್ಯವನ್ನು ಏಕೆ ಮಾಡುತ್ತಿಲ್ಲ? ಒಡೆಯನಿಂದ ಹಣ ಪಡೆದು ಅವನ ಕಾರ್ಯವನ್ನು ಅರ್ಧದಲ್ಲೇ ಬಿಡುವವನ ಕೋಟಿ ಕೋಟಿ ಕಲ್ಪಗಳವರೆಗೆ ಅಂಥವನು ನರಕದಿಂದ ಉದ್ಧಾರವಾಗುವುದಿಲ್ಲ. ರಾಜನು ಹೇಳಿದನು, ಚಾಂಡಾಲನಾಥನೇ, ನನಗೆ ಬೇರೆ ಯಾವುದಾದರೂ ಕಾರ್ಯ ಮಾಡಲು ಆಜ್ಞಾಪಿಸು. ಎಷ್ಟೇ ಕಷ್ಟವಿರಲೇನು, ನೀನು ನಿನ್ನ ಶತ್ರುವಿನ ಪರಿಚಯ ಕೊಡು. ನಾನು ಕೂಡಲೇ ಅವನನ್ನು ಕೊಂದು ಬಿಡುವೆನು. ಅವನನ್ನು ಕೊಂದು ಪೃಥಿವಿಯನ್ನು ನಿನಗೆ ಒಪ್ಪಿಸುವೆನು. ಇದರಲ್ಲಿ ಸಂಶಯವೇ ಬೇಡ. ಮುಖ್ಯ ದೇವತೆಗಳು, ನಾಗಗಳು, ಸಿದ್ಧರು, ಗಂಧರ್ವರು ಇವರಿಂದ ಕೂಡಿದ ಇಂದ್ರನನ್ನು ಕೂಡ ಹರಿತವಾದ ಕೂರ್ಗಣೆಗಳಿಂದ ಸೋಲಿಸಬಲ್ಲೆನು. ಮಹಾರಾಜ ಹರಿಶ್ಚಂದ್ರನ ಮಾತನ್ನು ಕೇಳಿ ಚಾಂಡಾಲನು ಕೆಂಡಾಮಂಡಲನಾದನು. ರಾಜನು ನಡುಗಿದನು. ಅವನು ಪುನಃ ನುಡಿದನು. ಚಾಂಡಾಲನು ಹೇಳುತ್ತಾನೆ, ಸೇವಕರಿಗೆ ಹೇಳಿದ ಮಾತಿನಂತೆ ನಿನ್ನ ವ್ಯವಹಾರವಿಲ್ಲ. ಚಾಂಡಾಲನ ಸೇವಾ ವೃತ್ತಿಯನ್ನು ಸ್ವೀಕರಿಸಿ ನೀನು ದೇವತೆಗಳಂತೆ ಮಾತನ್ನಾಡುವೆಯಲ್ಲ. ದಾಸನೇ, ಹೆಚ್ಚು ಹೇಳುವುದರಿಂದ ಏನು ಪ್ರಯೋಜನ? ನೀನು ನನ್ನ ನಿಶ್ಚಿತವಾದ ಮಾತನ್ನು ಕೇಳು. ನಿರ್ಲಜ್ಜನೆ, ನಿನ್ನ ಹೃದಯದಲ್ಲಿ ಕಿಂಚಿತ್ತಾದರೂ ಪಾಪದ ಭಯವಿದ್ದರೆ ಚಾಂಡಾಲನ ಮನೆಗೆ ಬಂದು ನೀನು ದಾಸತ್ವವನ್ನು ಏಕೆ ಸ್ವೀಕರಿಸಿದೆ? ಆದ್ದರಿಂದ ಈ ಖಡ್ಗವನ್ನು ಕೈಗೆತ್ತಿಕೋ. ಕೂಡಲೇ ಈ ಸ್ತ್ರೀಯ ಕಮಲದಂತಿರುವ ಮಸ್ತಕವನ್ನು ತರಿದು ಬಿಡು. ಹೀಗೆ ಹೇಳಿ ಚಾಂಡಾಲನು ಮಹಾರಾಜ ಹರಿಶ್ಚಂದ್ರನ ಕೈಗೆ ಖಡ್ಗವನ್ನು ಕೊಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.